ಭಾರತದ ಕೇಸರಿ, ನನ್ನನ್ನು ಬೆಳೆಸಿದವರು ಜಮದಾರ್ಜಿ.
ಹಾ,
ಇಂದು ಇಡೀ ದಿನ ನಾನು ಊಟ ಮಾಡೋದಿಲ್ಲ, ನನಗೆ ಊಟ ಕಳುಹಿಸಿಕೊಡ್ಬೇಡಿ.
ಅಚ್ಚ, ಬಹುತ್ ಅಚ್ಚ, ಆರೋಗ್ಯಕ್ಕೆ ಒಳ್ಳೆಯದು, ನಿನ್ನಿಷ್ಟ. ನಿನಗೆ ಇನ್ನೊಂದು ಖುಷಿ ವಿಚಾರ, ಟರ್ಕಿಯ ನಮ್ಮ ಖಲೀಫರನ್ನು ಕೆಳಗಿಳಿಸಿದಕ್ಕೆ ಇಂಡಿಯಾದಲ್ಲಿ ಚಳವಳಿ ನಡೀತಾ ಇದೆ. ಇನ್ಶಾಲ್ಲ ಗಾಂಧೀಜಿ ಬೆಂಬಲಕ್ಕೆ ನಿಂತಿದ್ದಾರೆ. ಖಿಲಾಫತ್ ಚಳವಳಿ, ಅಲ್ಲಾಹು ಅಕ್ಬರ್.
ಗಾಂಧಿ, ಇದು ಖಿಲಾಫತ್ ಅಲ್ಲ, ಆಪತ್.
ಹಾ,
ಏ ಜಮಾದಾರ, ಆ ನಿನ್ನ ಟರ್ಕಿಯ ಸುಲ್ತಾನ ಖಲೀಫ ಕ್ರೂರಿ ಹದಿನೈದು ಲಕ್ಷ
ಏ ಬೇಟೆ ಕಾಮೋಶ್, ನೀನು ಒಬ್ಬ ಕಾಫಿರ, ನಿನಗೆ ಮುಸ್ಲಿಮರನ್ನು ಕಂಡ್ರೆ ಆಗೋದಿಲ್ಲ. ಆದ್ರೆ ನಮ್ಮ ಖಲೀಫ ನಮ್ಮ ಹೆಮ್ಮೆ, ನಮ್ಮ ಗೌರವ. ಅಲ್ಲಾಹು ಅಕ್ಬರ್. ಖಿಲಾಫತ್ ಚಳವಳಿ, ಗಾಂಧೀಜಿ ಬೆಂಬಲ, ಖಿಲಾಫತ್ ಚಳವಳಿ, ಖಿಲಾಫತ್ ಚಳವಳಿ, ಖಿಲಾಫತ್ ಚಳವಳಿ.
ಗಾಂಧೀಜಿ, ಇದೇನು ಹುಚ್ಚುತನ? ನಿಮಗೇನಾಗಿದೆ? ನಿಮ್ಮವರೇ ಕಾಂಗ್ರೆಸ್ ಪಕ್ಷದ ಆರಾಧ್ಯ ದೈವರಾಗಿದ್ದ ಗೋಪಾಲಕೃಷ್ಣ ಗೋಖಲೆ ಅವರು ಹೇಳಿದ್ದು ಮರೆತರೇನು? ನಮ್ಮ ದೇಶದಲ್ಲಿರುವ ಮುಸ್ಲಿಮರು ಕಾಂಗ್ರೆಸ್ನಿಂದ ದೂರವೇ ಉಳಿದಿದ್ದಾರೆ. ರಾಷ್ಟ್ರೀಯ ಚಳುವಳಿಯಲ್ಲೂ ಅವರಿಲ್ಲ. ದೇಶದಲ್ಲಿರುವ ಒಂದು ಕೋಟಿ ಎಪ್ಪತ್ತು ಲಕ್ಷ ಮುಸ್ಲಿಮರು ತಮಗೂ ರಾಷ್ಟ್ರೀಯ ಹಿತಾಸಕ್ತಿಗೂ ಸಂಬಂಧವೇ ಇಲ್ಲ ಎನ್ನುವಂತಿದ್ದಾರೆ. ಇದಕ್ಕೆ ಏನು ಹೇಳುತ್ತೀರಿ? ಗಾಂಧೀಜಿ, ನೀವು ಬಹುದೊಡ್ಡ ತಪ್ಪು ಮಾಡುತ್ತಿದ್ದೀರಿ. ಖಿಲಾಫತ್ ಚಳುವಳಿಗೆ ನೀವು ಬೆಂಬಲಕ್ಕೆ ನಿಂತಿದ್ದೀರಂತೆ. ನಿಮ್ಮ ಬೆಂಬಲದ ಖಿಲಾಫತ್ ಚಳುವಳಿ ಹೇಗೆ ಸ್ವಾತಂತ್ರ್ಯ ಹೋರಾಟವಾಗುತ್ತದೆ? ಟರ್ಕಿಯ ಖಲೀಫರಿಗೂ ನಮಗೂ ಏನು ಸಂಬಂಧ? ಭಾರತದ ಪ್ರಜೆಗಳನ್ನು ಹಿಂಸಿಸುತ್ತಿದ್ದ ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದ ದೇಶಭಕ್ತ ಮದನ್ ಧಿಂಗ್ರನನ್ನು ನೀವು ಖಂಡಿಸುತ್ತೀರಿ. ಆದರೆ ಅದೇ ಹದಿನೈದು ಲಕ್ಷ ಅರ್ಮೇನಿಯರನ್ನು ಕೊಂದು ವಜಾಗೊಂಡ ಖಲೀಫರ ಪರ ವಹಿಸುತ್ತೀರಿ. ಏನಿದು ನಿಮ್ಮ ಅಹಿಂಸಾ ನಾಟಕ?
ಮುಸಲ್ಮಾನರು ನಮ್ಮ ಸಹೋದರರು. ಬ್ರಿಟಿಷರ ವಿರುದ್ಧ ಚಳುವಳಿಯಲ್ಲಿ ಅವರನ್ನು ತೊಡಗಿಸಿಕೊಳ್ಳಬೇಕು. <laughs> ಅದಕ್ಕೆ ಇದು ಅಸ್ತ್ರ. ನಾವು ಅವರನ್ನು ಬೆಂಬಲಿಸಿದರೆ ಅವರು ನಮಗೆ ಬೆಂಬಲ ಕೊಡುತ್ತಾರೆ.
ಶುದ್ಧ ಮೂರ್ಖತನ. ಇಡೀ ಜಗತ್ತಿನಲ್ಲಿ ಇಸ್ಲಾಂ ಮತ ಒಂದೇ ಇರಬೇಕು ಎನ್ನುವ ಅಹಮದ್ ಅಲಿ, ಶೌಕತ್ ಅಲಿ ಅರಬ್ ಜಗತ್ತಿನ ತಾಳಕ್ಕೆ ಕುಣಿಯುವ ಅವರ ಸಿದ್ಧಾಂತ ಹೇಗೆ ನಿಮಗೆ ಒಪ್ಪಿತ? ಮುಂದೆ ಭಾರತಕ್ಕೂ ಇದು ಗಂಡಾಂತರ. ಗೊತ್ತಿದ್ದು ಮಾಡುತ್ತಿದ್ದೀರಾ?
ಹಿಂದೂ ಹಿಂದೂ ಎಂದು ಆರ್ಭಟಿಸುವ ನಿನ್ನಂತವರು, ತಿಲಕರು, ಇದು ನಿಮಗೆ ಕಾಯಿಲೆ. ನೀವು ಭಾರತವನ್ನು ಕಟ್ಟಲಾರಿರಿ.
ಕಟ್ಟುವುದು ಕಟ್ಟುವುದೆಂದರೆ ಏನು? ಅಖಂಡ ಭಾರತವನ್ನು ಚೂರು ಚೂರು ಮಾಡುವುದೇ? ನಿಮ್ಮ ಖಿಲಾಫತ್ ಚಳುವಳಿಯ ಪರಿಣಾಮ ನೋಡಿ. ಮಲಬಾರ್ನಲ್ಲಿ ಮೋಪ್ಲಾಗಳು ಜಿಹಾದ್ ಘೋಷಣೆ ಮಾಡಿದ್ದಾರೆ. ಎರಡು ಸಾವಿರಕ್ಕೂ ಹೆಚ್ಚು ಹಿಂದೂಗಳ ಕೊಲೆಯಾಯಿತು. ಬಲವಂತದ ಮತಾಂತರ, ದೇವಸ್ಥಾನ ಲೂಟಿ, ಆಸ್ತಿ ಪಾಸ್ತಿ ನಾಶ, ಹೆಣ್ಣು ಮಕ್ಕಳ ಮಾನಭಂಗ.
ಇದೆಲ್ಲ ಏನು? ಇದೆಲ್ಲ ನಿಮ್ಮ ಚಳುವಳಿಯ ಫಲ.
ಛೀ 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 ಛೀ. ನೀವೆಲ್ಲ ತಪ್ಪು ತಿಳಿದುಕೊಂಡಿದ್ದೀರಿ. ಮೋಗ್ಲಗಳು ಪಾಪದವರು. ಇದು ದೇವಭಕ್ತರಾದ ಅವರು ತಮ್ಮ ಧರ್ಮದ ಉಳಿವಿಗಾಗಿ ನಡೆಸುತ್ತಿರುವ ಹೋರಾಟ. ಮಲಬಾರ್ ಗಲಭೆಗೂ ಖಿಲಾಫತ್ ಚಳವಳಿಗೂ ಏನೂ ಸಂಬಂಧವಿಲ್ಲ.
ದೇಶಭಕ್ತ, ಹಿಂದೂ ಧರ್ಮದ ಪ್ರತಿಪಾದಕ ಸ್ವಾಮಿ ಶ್ರದ್ಧಾನಂದರ ಕೊಲೆಯಾದಾಗ ನೀವು ದುಃಖಿಸ್ಲಿಲ್ಲ. ಬದಲಿಗೆ ಇದನ್ನು ವ್ಯಂಗ್ಯದಿಂದ ವೀರೋಚಿತ ಸಾವು ಎಂದ್ರಿ. ಸ್ವಾಮಿ ಶ್ರದ್ಧಾನಂದರನ್ನು ಕೊಂದ ಅಬ್ದುಲ್ ರಶೀದ್ ಎಂಬ ಹಂತಕನನ್ನು ಸಹೋದರ ಎಂದು ಕರೆದಿರಿ. ಏನಿದು ನಿಮ್ಮ ಓಲೈಕೆಯ ಆಟ?
<laughs> ಸ್ವಾಮಿ ಶ್ರದ್ಧಾನಂದರು ಮಾಡುತ್ತಿದ್ದದ್ದು ಕೋಮುವಾದವೇ. ನನ್ನ ಸಹೋದರ ಅದನ್ನು ಅಳಿಸಿ ಹಾಕಿದ ಅಷ್ಟೇ.
ಅಳಿಸಿ ಹಾಕಿದ ಅಷ್ಟೇ. ಏನು ನಿಮ್ಮ ಮಾತು? ಔರಂಗಜೇಬನ ಲಕ್ಷೋಪಲಕ್ಷ ಖಡ್ಗಗಳು, ತೋಪುಗಳು ಈ ನೆಲದಿಂದ ಹಿಂದೂ ಧರ್ಮವನ್ನು ಉಚ್ಚಾಟಿಸಲಾಗಲಿಲ್ಲ. ಅಲ್ಲಿ ಒಬ್ಬ ಸ್ವಾಮೀಜಿಯವರನ್ನು ಹತ್ಯೆ ಮಾಡಿದ್ದರಿಂದ ಹಿಂದುತ್ವ ಅಳಿಸಿ ಹೋಗಲು ಸಾಧ್ಯವಿಲ್ಲ. ಬದಲಿಗೆ ಹೆಚ್ಚೆಚ್ಚು ಬೆಳೆಯುತ್ತಾ ಹೋಗುತ್ತದೆ. ಯಾವ ಭರತ ಮಾತೆ ಒಬ್ಬ ಶ್ರದ್ಧಾನಂದರಿಗೆ ಜನ್ಮ ಕೊಟ್ಟಳು, ಆ ಭರತ ಮಾತೆಯ ರಕ್ತದ ಒಂದೊಂದು ಕಣದಲ್ಲೂ ಲಕ್ಷಾಂತರ ಶ್ರದ್ಧಾನಂದರಿಗೆ ಜನ್ಮ ಕೊಡುವ ಅಪೂರ್ವ ಸಾಮರ್ಥ್ಯವಿದೆ.
<laughs> ಅಯ್ಯೋ ಮುಟ್ಟಾಳ, ನೋಡಿ, ನಾವು ಹಿಂದೂ ಮುಸ್ಲಿಂ ಐಕ್ಯತೆ ಸ್ಥಾಪಿಸಬೇಕಿದೆ. ಒಬ್ಬ ವ್ಯಕ್ತಿ ಮಾಡಿದ ಅಪರಾಧಕ್ಕೆ ಇಡೀ ಸಮುದಾಯ ಹೊಣೆಯಲ್ಲ. ಇದು ಹಿಂದೂ ಸ್ವಾಮೀಜಿ ಮೇಲೆ ನಡೆದ ದುಷ್ಕೃತ್ಯ ಎಂದು ಅಂದುಕೊಳ್ಳುವುದು ಬೇಡ. ಒಬ್ಬ ಸಹೋದರ ಇನ್ನೊಬ್ಬ ವೀರಾಗ್ರಣಿಯ ಮೇಲೆ ಏರಿ ಹೋದ ಪ್ರಕರಣ ಎಂಬಂತೆ ನೋಡೋಣ.
ಗಾಂಧೀಜಿ, ನಿಮ್ಮ ಮೂರ್ಖತನದ ಈ ಸಿದ್ಧಾಂತ ಮುಂದೆ ಭಾರತದಲ್ಲಿ ಇದೇ ಜಾತ್ಯತೀತ ಎನ್ನಿಸಿಕೊಳ್ಬಹುದು. ನಾವು ಹಿಂದೂಗಳ ಪರ ಇದ್ದರೆ ಕೋಮುವಾದ ಅಂತ ಆಗಬಹುದು. ಗಾಂಧೀಜಿ, ದಯಮಾಡಿ ನ್ಯೂ ಇಂಡಿಯಾ ಪತ್ರಿಕೆಯ ವರದಿಯನ್ನು ನೋಡಿ. ಹಾ, ಮುಂದೊಂದು ದಿನ ನಿಮ್ಮ ಅನಾರ್ಕಿಯ ಬಗ್ಗೆ ಪುಸ್ತಕವೂ ಬರಬಹುದು.
<laughs> ಭಾರತವನ್ನು ಈಗ ಬಂದು ನೋಡಪ್ಪ. ನಿನ್ನ ಹಿಂಸೆಯ ಕ್ರಾಂತಿಯ ಜೊತೆಯಲ್ಲಿ ಯಾರೂ ಇಲ್ಲ. ಅಹಿಂಸೆ ಇದೇ ಮಂತ್ರ. <laughs>
ನಿಲ್ಸಿ, ನಿಲ್ಸಿ ನಿಮ್ಮ ಕುಹಕನಿಗೆ. ನೆನಪು ಮಾಡಿಕೊಳ್ಳಿ, ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಇಂಗ್ಲೆಂಡ್ ಜರ್ಮನಿ ಯುದ್ಧ ನಡೆದಾಗ ನೀವೇ ಅಲ್ಲವೇ ಮುಸಲ್ಮಾನ ಮುಖಂಡರ ಪರವಾಗಿ ಅಫ್ಘಾನಿಸ್ತಾನದ ಅಮೀರ್ ಅಮಾನುಲ್ಲಾ ಖಾನ್ಗೆ ಹಿಂದೂಸ್ತಾನ ಮೇಲೆ ಆಕ್ರಮಣ ಮಾಡಿ ಎಂದು ಕುತಂತ್ರದಿಂದ ಕರೆ ಕೊಟ್ಟದ್ದು? ಇದನ್ನು ಶ್ರದ್ಧಾನಂದರು ಬಯಲು ಮಾಡಿದ್ದರು. ಈ ಸಿಟ್ಟು ನಿಮಗೆ ಅವರ ಮೇಲಿತ್ತು.
ಅಲ್ಲ, ಬ್ರಿಟಿಷರಿಗಿಂತ ಮೊದಲು ಈ ದೇಶವನ್ನು ಮುಸಲ್ಮಾನರು ಆಳಿದ್ದರಲ್ಲ, ಈಗ ಆಳಲಿ ಬಿಡಿ.
ನಿಮ್ಮ ದ್ವಂದ್ವ ನಾಟಕ ಅರ್ಥವಾಗುವ ದಿನ ಬಂದೇ ಬರುತ್ತದೆ. ಅನ್ಯಾಯವನ್ನು ಎದುರಿಸಿ ದೇಶದ್ರೋಹಿಗಳನ್ನು ಕೊಂದವರಾದ ರಾಣಾ ಪ್ರತಾಪ ಸಿಂಹ, ಶಿವಾಜಿ, ಗುರು ಗೋವಿಂದ್ ಸಿಂಗ್ ಎಲ್ಲರೂ ಹಿಂಸಾಚಾರಿಗಳು, ದಾರಿ ತಪ್ಪಿದ ದೇಶ ಪ್ರೇಮಿಗಳು. ಆದರೆ ಅದೇ ಔರಂಗಜೇಬ, ಬಾಬರ್, ಟಿಪ್ಪು ಸುಲ್ತಾನ ಇವರೆಲ್ಲ ಏನು? ಇವರ ಬಗ್ಗೆ ನಿಮ್ಮ ಅನುಕಂಪ, ಅತೀವ ಗೌರವ ಏಕೆ? ಗಾಂಧೀಜಿ, ಪರಕೀಯರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದಾಗ ನೀವು ನಮ್ಮ ಸೈನಿಕರಿಗೆ ಅಹಿಂಸೆಯನ್ನು ಚರಕ ಕೊಟ್ಟು ಬಿಡಿ, ಅವರು ಬಂದೂಕನ್ನು ಕೆಳಗಿಳಿಸಿ ಚರಕವನ್ನು ತಿರುಗಿಸಲಿ ಅಲ್ವೇ? ಏಕೆ ಮೌನರಾದಿರಿ? ಮಾತನಾಡಿ ಮೋಹನ್ ದಾಸ ಕರಮಚಂದ ಗಾಂಧಿ.
ಮುಚ್ಚು ಬಾಯಿ. ನೀನು ಅಂಡಮಾನ್ ಜೈಲಿನಲ್ಲಿರುವ ಒಬ್ಬ ಖೈದಿ. ನೀನು ನಿನ್ನ ಜೊತೆಯಲ್ಲಿರುವ ಇಲ್ಲಿನ ದರೋಡೆಕೋರರು ಎಲ್ಲ ಒಂದೇ. ಬಾ, ಭಾರತಕ್ಕೆ ಬಂದು ನೋಡು, ಎಲ್ಲ ನನ್ನ ಹಿಂದೆ ಇದ್ದಾರೆ. ನೆಹರು, ಪಟೇಲರಾದಿಯಾಗಿ ಕಾಂಗ್ರೆಸ್ ಕೂಡ. ಇನ್ನು ಮುಂದೆ ಗಾಂಧಿ ಯುಗ, ಗಾಂಧಿ ಯುಗ. <laughs> ಗೊತ್ತಾ, ಹಾಡನ್ನು ಬದಲಿಸಿದ್ದೇನೆ. ಈಶ್ವರ ಅಲ್ಲ ತೇರೋ ನಾಮ್.
ಗಾಂಧಿ, ಗಾಂಧಿ. ಹಿಂದೂಗಳೇ, ಯಾಕೆ ಸುಮ್ಮನಿದ್ದೀರಿ? ನಿಮ್ಮ ಮೇಲೆ ದಾಳಿ ನಡೆದರೂ ಸುಮ್ಮನೆ ಇರ್ತೀರಿ. ನಿಮ್ಮದೇ ನಿಮ್ಮದೇ ಹಿಂದೂ ಧರ್ಮ ಶ್ರೇಷ್ಠತೆ ನಿಮಗೆ ಅರ್ಥವಾಗಿಲ್ಲ. ಈ ಹಿಂದೂ ಧರ್ಮಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ನಮ್ಮದು ಕೇವಲ ಧರ್ಮವಲ್ಲ, ಸಂಸ್ಕೃತಿ, ಜೀವನ ಪದ್ಧತಿ. ಇಲ್ಲ, ನಾನು ಸುಮ್ಮನಿರಬಾರದು. ಈ ನಿರ್ವೀರ್ಯತೆಯ ಬಗ್ಗೆ ನಾನೊಂದು ಪುಸ್ತಕ ಬರೆಯುತ್ತೇನೆ. ಇಲ್ಲೇ, ಇದೇ ಜೈಲಲ್ಲಿ. ಮಾಲಾ ಕೈ ಕ್ಯಾಚೆ. ನಾನು ಹೇಗೆ ಗಮನ ಹರಿಸಲಿ?
ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ನೀನೇನು ಹುತಾತ್ಮನಾಗೋದಿಲ್ಲ. ಬ್ರಿಟಿಷರಿಗೆ ಕ್ಷಮಿಸುವಂತೆ ಏಕೆ ಪತ್ರ ಬರದೆ? ಇದರ ಬದಲು ಜೈಲಲ್ಲೇ ಸತ್ತು ಹುತಾತ್ಮನಾಗಬಹುದಿತ್ತು. ನಾಚಿಕೆ ಆಗುವುದಿಲ್ವೇ?
ಸಾವರ್ಕರ್, ನೀನೊಬ್ಬ ಹೇಡಿ, ಹೇಡಿ ನೀನು.
ಓ, ಹೌದಲ್ಲವಾ? ನಾಳೆ ಇತಿಹಾಸದಲ್ಲಿ ಕಾಗೆಗಳಂತೆ ಅರಚುತ್ತಾ ಹೀಗೆ ಕೇಳಬಹುದು, ನನ್ನ ಭಾರತದ ಮೂಲೆ ಮೂಲೆಯಲ್ಲೂ ಅಸಂಖ್ಯಾತ ಸ್ವಾತಂತ್ರ್ಯ ಯೋಧರು ಸರ್ವಸ್ವವನ್ನು ಕಳೆದುಕೊಂಡಿದ್ದಾರೆ. ಶತ್ರುಗಳೊಂದಿಗೆ ನಿಸ್ವಾರ್ಥದಿಂದ ಹೋರಾಡಿ ಕ್ಷಮಾಪಣೆ ಪತ್ರ ಬರೆದರು. ಇದು ತಾಯ್ನಾಡಿನ ಭಕ್ತಿಯ ತುಡಿತ ಅಷ್ಟೇ. ಹೌದು, ನನಗೆ ನನ್ನ ಕ್ರಾಂತಿಕಾರಿ ಮಿತ್ರರಿಗೆ ಶಿವಾಜಿ ಆದರ್ಶ. ಹಿಂದೂ ಸಾಮ್ರಾಟ ಶಿವಾಜಿ ನನಗೆ ಪ್ರೇರಣೆ. ಶಿವಾಜಿ ಆಗ್ರಾದಲ್ಲಿ ಮೊಘಲರ ಬಂಧನಕ್ಕೆ ಒಳಗಾದಾಗ ಆತ್ಮಹತ್ಯೆ ಮಾಡಿಕೊಳ್ಳಲು ಸಿದ್ಧನಾಗಲಿಲ್ಲ. ಬದಲಿಗೆ ತನ್ನನ್ನು ಬಿಡುವಂತೆ ಕ್ಷಮೆ ಯಾಚಿಸಿದ. ನಂತರ ಹೊರಗಡೆ ಬಂದು ಅಫ್ಜಲ್ ಖಾನನನ್ನು ಇರಿದುಕೊಂಡ. ಈ ಆದರ್ಶ ನನ್ನ ಕ್ಷಮಾಪಣ ಪತ್ರಕ್ಕೆ ಕಾರಣ. ಕಾಶಿ ಕಿ ಕಲಾ ಜಾತಿ, ಮಥುರಾ ಮಸ್ಜಿದ್ ಹೋತಿ, ಶಿವಾಜಿ ನಾ ಹೋತೆ ತೋ ಸುನ್ನತ್ ಹೋತಿ ಸಬ್ಕಿ.
Congratulation, congratulation Mister Savarkar. Sorry barrister, ನಿಮಗೆ ಒಂದು ಸಂತೋಷದ ಸುದ್ದಿ ಬಂದಿದೆ. ಬಾಂಬೆ ಸರ್ಕಾರದಿಂದ ಎಲ್ಲ ರಾಜಕೀಯ ಕೈದಿಗಳನ್ನ ಬಿಡುಗಡೆ ಮಾಡಬಹುದು. ನೋ, ಸಾವರ್ಕರ್ ಸೋದರರನ್ನ ಹೊರತುಪಡಿಸಿ.
ಇದು ಕುತಂತ್ರ ರೀತಿ.
ಇಲ್ಲ ಸಾವರ್ಕರ್, ಸರ್ಕಾರಕ್ಕೆ ಗೊತ್ತು ನೀವು ಎಂತಹ ಅಪಾಯಕಾರಿಗಳು ಅಂತ. ನೀವು ಕ್ಷಮಾಪಣಾ ಪತ್ರ ಬರಿತೀರಾ, ಅದನ್ನ ನಂಬಿ ಸರ್ಕಾರ ನಿಮ್ಮನ್ನ ಬಿಟ್ರೆ ನೀವು ಮತ್ತೆ ನಿಮ್ಮ ಕ್ರಾಂತಿಕಾರಿ ಕೆಲಸ ಶುರು ಮಾಡ್ತೀರಾ. ಮಿಸ್ಟರ್ ಸಾವರ್ಕರ್, ನಿಮ್ಮನ್ನ ಕಳಿಸಿಕೊಡಲು ಈ ಅಂಡಮಾನ್ ಜೈಲಿಗೂ ಮನಸ್ಸಿಲ್ಲ ಅಂತ ಕಾಣುತ್ತೆ.
ಮಿಸ್ಟರ್ ಸಾವರ್ಕರ್, ನನ್ನ ಇಪ್ಪತ್ತು ವರ್ಷಗಳ ಕರಿನೀರಿನ ಶಿಕ್ಷೆ ಮುಗಿದಿದೆ.
ಹಾ,
ಅಂದ್ರೆ ನಾನು ನಾಳಿದ್ದು ನಿವೃತ್ತನಾಗುತ್ತಿದ್ದೇನೆ. ಇಲ್ಲಿರುವಷ್ಟು ದಿನವೂ ನಿನ್ನಂತೆ ಒಂದು ರೀತಿಯಲ್ಲಿ ಕೈದಿಯಾಗಿದೆ. ಸಾವರ್ಕರ್, ನಾನು ಭಾರತಕ್ಕೆ ಕಾಲಿಡ್ತಾರೆ, ನಿನ್ನ ಸ್ನೇಹಿತರು ನನ್ನ ಮೇಲೆ ಬಾಂಬು ಹಾಕಿ ಕೊಲ್ತಾರಂತೆ, ನಿಜವೇ?
ಮನುಷ್ಯನ ಸ್ಥಿತಿ ಕೊನೆಗೊಂದು ದಿನ ಹೇಗಾಗುತ್ತದೆ ನೋಡಿ. ಮಿಸ್ಟರ್ ಬೆರ್ರಿ, ಈ ಕ್ರಾಂತಿಕಾರಿಗಳು ಕಾಗೆ ಗುಬ್ಬಚ್ಚಿಗಳನ್ನು ಕೊಲ್ಲುವುದಕ್ಕೆ ಬಾಂಬುಗಳನ್ನು ವ್ಯರ್ಥ ಮಾಡುವುದಿಲ್ಲ. ಅವರು ಹುಲಿಗಳನ್ನು ಬೇಟ ಆಡ್ತಾರೆ ಹೊರತು ನಿಮ್ಮಂತಹ ಬಡಜೀವಿಗಳನ್ನು ಕೊಲ್ಲುವಷ್ಟು ಮೂರ್ಖರಲ್ಲ. ಹಾ ಮಿಸ್ಟರ್ ಬೆರ್ರಿ, ನೆನಪಿದೆಯಾ ನೀವು ನನ್ನನ್ನು ಒಮ್ಮೆ ಕೇಳಿದ್ರಿ, ನೀನು ಯಾವಾಗ ಹುಚ್ಚನಾಗ್ತೀಯಾ ಅಂತ.
ದಯವಿಟ್ಟು ನನ್ನ ಕ್ಷಮಿಸು ಸಾವರ್ಕರ್, ನನ್ನಿಂದ ದೊಡ್ಡ ತಪ್ಪಾಗಿದೆ. Sorry, thank you. Sorry Savarkar, thank you. ನನ್ನ ಯಾರು ಬಾಂಬು ಹಾಕಿ ಕೊಲ್ಲೋದಿಲ್ಲ. Thank you Savarkar, thank you, thank you so much, thank you barrister.
ನಮಸ್ಕಾರ, ನಾನೇ ಧನಂಜಯ್ ಕಿ, ಚರಿತ್ರೆಕಾರ. ಮತ್ತೆ ಸೇರಿದ್ವಿ ವಿರಾಮದ ನಂತರ. ಅಬ್ಬಾ, ಎಂತಹ ಭಯಾನಕ ದೃಶ್ಯಗಳು ಅಲ್ವಾ? ಹೌದು, ಅಂತೂ ಒಂದು ದಿನ ಬಂತು. ಅಂಡಮಾನ್ ಸೆಲ್ಯುಲಾರ್ ಈ ಘೋರ ಕಾಲಾಪಾನಿ ಜೈಲಿನಿಂದ ಸಾವಿರದ ಒಂಬೈನೂರ ಇಪ್ಪತ್ಮೂರು ಡಿಸೆಂಬರ್ ಇಪ್ಪತ್ಮೂರರಂದು ಸಾವರ್ಕರ್ ಬಿಡುಗಡೆಯಾದರು. ಅಲ್ಲ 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 ಅಲ್ಲ, ಮಹಾರಾಷ್ಟ್ರದ ಯರವಾಡ ಜೈಲಿಗೆ ಮುಂದಿನ ಶಿಕ್ಷೆಗೆ ರವಾನೆ. ಅಲ್ಲಿಂದ ಬಿಡುಗಡೆ ಭಾಗ್ಯ ಬಂದದ್ದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ತಿಂಗಳಲ್ಲೇ. ಅಂದ್ರೆ ಒಂದು ವರ್ಷಗಳ ನಂತರವೇ. ಯಾವುದೇ ರಾಜಕೀಯ ಚಟುವಟಿಕೆಯಲ್ಲಿ ಭಾಗವಹಿಸುವುದಿಲ್ಲ ಎಂಬ ಮುಚ್ಚಳಿಕೆಯ ಷರತ್ತು ಬೇರೆ. ಅಷ್ಟೇ ಅಲ್ಲ, ರತ್ನಗಿರಿ ಬಿಟ್ಟು ಬೇರೆ ಕಡೆ ಹೋಗದಂತೆ ನಿರ್ಬಂಧ. ಸಾವರ್ಕರ್ ಬಿಡುಗಡೆಗಾಗಿ ಅನೇಕ ನಾಯಕರು ಬ್ರಿಟಿಷರಿಗೆ ಪತ್ರ ಬರೆದರು. ಆದರೆ ಪಾಪ ಇಬ್ಬರೇ ಇಬ್ಬರು ಬರೆಯಲಿಲ್ಲ, ಮನವಿ ಪತ್ರಕ್ಕೆ ಸಹಿ ಹಾಕಲಿಲ್ಲ. ಅವರಿಬ್ಬರು ಮತ್ಯಾರು ಅಲ್ಲ, ನಮ್ಮ ಗಾಂಧಿ ಮತ್ತು ನೆಹರು. ಕೊನೆಗೂ ಈ ಇಬ್ಬರ ಆಸೆಯನ್ನು ಮೀರಿ ಸಾವಿರದ ಒಂಬೈನೂರ ಮೂವತ್ತೇಳು ನವೆಂಬರ್ ತಿಂಗಳಲ್ಲಿ ಸಾವರ್ಕರ್ ಬಿಡುಗಡೆಯಾದರು. ಪೂರ್ಣ ಸ್ವಾತಂತ್ರ್ಯ ಲಭಿಸಿತು. ತಮ್ಮ ಇಪ್ಪತ್ತಾರನೇ ವಯಸ್ಸಿನ ಯೌವನದಲ್ಲಿ ಜೈಲು ಸೇರಿದ ಸಾವರ್ಕರ್ಗೆ ಬಿಡುಗಡೆಯಾದಾಗ ಐವತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಜೈಲಿನಲ್ಲೇ ಇಪ್ಪತ್ತೆಂಟು ವರ್ಷಗಳು ಕಳೆದು ಹೋದವು. ಇಷ್ಟು ದೀರ್ಘಕಾಲ ಬಂಧನದಲ್ಲಿದ್ದ ಭಾರತದ ಏಕೈಕ ಸ್ವಾತಂತ್ರ್ಯ ಹೋರಾಟಗಾರ ಸಾವರ್ಕರ್.
ಆದರೆ ಅವರ ಕಿಚ್ಚು ಕೆಚ್ಚು ಆರಲಿಲ್ಲ. ಸಾಮಾಜಿಕ ಕ್ರಾಂತಿಯಲ್ಲಿ ತೊಡಗಿಕೊಂಡರು. ನೆಹರುಯಿಸಂ, ಗಾಂಧಿಯನ್ ಚರಿತ್ರೆಕಾರರು ಮುಚ್ಚಿಟ್ಟ ಅಮೋಘ ಕ್ರಾಂತಿ, ಅಸ್ಪೃಶ್ಯತಾ ನಿವಾರಣೆ.
ವಿಠಲ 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 ವಿಠಲ. ಶಂಖ ಚಕ್ರಧರ ವೈಜಯಂತಿಧರ ಶಂಖ ಚಕ್ರಧರ ವೈಜಯಂತಿಧರ ಪೀತಾಂಬರಧರ ಗೋವರ್ಧನೋಧರ ಪೀತಾಂಬರಧರ ಗೋವರ್ಧನೋಧರ ತುಳಸಿ ಮಾಲಾ ಶೋಭಿತ ಗಾಲ ತುಳಸಿ ಮಾಲಾ ಶೋಭಿತ ಗಾಲ ಗರುಡ ಗಮನ ಹರಿ ಪಂಕಜನಾಥ ಗರುಡ ಗಮನ ಹರಿ ಪಂಕಜನಾಥ ವಿಠಲಾಯ ಪಂಢರಿರಾಯ ವಿಠಲಾಯ ವಿಠಲಾಯ ಪಂಢರಿರಾಯ ವಿಠಲಾಯ ವಿಠಲ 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 ವಿಠಲ.
ನಿಲ್ಸಿ! ಬಂದು ಬಿಟ್ರು ಕಪ್ಪು. ನೋಡಿ ಸಾವರ್ಕರ್ಜಿ, ನೀವು ದೇಶಕ್ಕಾಗಿ ದೊಡ್ಡ ತ್ಯಾಗ ಮಾಡಿರಬಹುದು, ಹಿಂದೂ ಧರ್ಮದ ಪ್ರತಿಪಾದಕರಾಗಿರಬಹುದು. ಆದರೆ ಈಗ ನೀವು ಮಾಡುತ್ತಿರುವುದೇನು? ಕೆಳಜಾತಿಯವರಾದ ಮಹಾರರು ಚಮ್ಮಾರರು ಈ ಹಿಂದೂ ಭಂಗಿಗಳಿಂದ ಗಣೇಶ ಉತ್ಸವದಲ್ಲಿ ಅಲಂಕಾರ ಮೂರ್ತಿ ಅಟ್ಟಿಗೆ ಕೊಡಿಸುತ್ತೀರಿ. ಇದೀಗ ನಮ್ಮ ವಿಠೋಬ ಮಂದಿರದ ಪ್ರಾಂಗಣಕ್ಕೂ ಕರೆತಂದಿರಿ. ಏನು ನಿಮ್ಮ ಉದ್ದೇಶ?
ಏ, ನಮ್ಮ ಶಾಸ್ತ್ರ ಏನ್ ಹೇಳುತ್ತೆ, ನಮ್ಮ ಮಡಿ ಏನಾಯ್ತು? ಹೀಗೆಲ್ಲ ನೀವು ಅತಿರೇಕ ಮಾಡಿದ್ರೆ ಮೇಲು ಜಾತಿ ಕೆಳ ಜಾತಿಗೆ ವ್ಯತ್ಯಾಸ ಇಲ್ವೇನೋ?
ನಮ್ಮ ಸನಾತನ ಧರ್ಮದ
ಈಗ ಹೇಳಿ,
ನಮ್ಮ ಸನಾತನ ಧರ್ಮದ ಗತಿಯೇ?
ತಾಳ್ಮೆ, ತಾಳ್ಮೆಯಿಂದ ಕೇಳಿರಿ. ನಿಮ್ಮ ಈ ನಂಬಿಕೆಯಿಂದ, ನಡವಳಿಕೆಯಿಂದ ನಮ್ಮ ಸನಾತನ ಧರ್ಮಕ್ಕೆ ಈ ಸ್ಥಿತಿ ಬಂದಿದೆ. ಹಿಂದೂ ಧರ್ಮದಲ್ಲಿರುವ ಈ ಅಸ್ಪೃಶ್ಯತೆಯನ್ನು ಕಿತ್ತು ಹಾಕದಿದ್ದರೆ ಮುಂದೆ ಈ ಧರ್ಮವೇ ಇರುವುದಿಲ್ಲ, ತಿಳಿದುಕೊಳ್ಳಿ. ಎಲ್ಲರನ್ನು ಒಳಗೊಳ್ಳುವುದೇ ಹಿಂದೂ ಧರ್ಮ.
ಹೇ, ಏನು ಒಳಗೊಳ್ಳೋದು? ನಾವೆಲ್ಲ ಹಿಂದಿನಿಂದ ಪಾಲಿಸಿಕೊಂಡು ಬಂದ ನಮ್ಮ ಸಂಪ್ರದಾಯವನ್ನು ಮುರಿಬೇಕೇನು? ನಮ್ಮ ಪೂರ್ವಜರು ಮಾಡಿದ್ದು ತಪ್ಪೇನು?
ತಪ್ಪು. ಹಿಂದೂ ಧರ್ಮದಲ್ಲಿರುವ ಮೌಢ್ಯವನ್ನು ಮುಂದುವರೆಸೋದು ತಪ್ಪು. ಪವಿತ್ರವಾದ ಯಜ್ಞೋಪವೀತ ಬ್ರಾಹ್ಮಣರು ಮಾತ್ರ ಧರಿಸಬೇಕು ಅಂತ ಎಲ್ಲಿದೆ ನಿಯಮ? ವೇದವನ್ನು ಕಲಿಯುವ, ಪಠಿಸುವ ಹಕ್ಕು ಈ ವರ್ಗದವರಿಗಿಲ್ಲವೇನು? ನಾನು ಇದಕ್ಕಾಗಿ ಒಂದು ಶಾಲೆಯನ್ನೇ ತೆರೆಯಬೇಕು ಅಂತ ಇದ್ದೇನೆ.
ಶಾಂತಂ ಪಾಪಂ. ಇದೆಲ್ಲ ಅತಿರೇಕವಾಯಿತು. ಅದು ಹೇಗೆ ಈ ಕೆಳಜಾತಿಯವರಾದ ಮಹಾರರು ಚಮ್ಮಾರರನ್ನು ಈ ವಿಠೋಬ ಮಂದಿರಕ್ಕೆ ಕರೆದುಕೊಂಡು ಹೋಗುತ್ತೀರಿ ಎಂದು ಈ ವಿಠ್ಠಲಾಚಾರ್ಯ ನೋಡೇ ಬಿಡ್ತಾನೆ. ಹಾ, ಏ ಬಂಡ್ರು.
ಸಾವರ್ಕರ್ ಸಾವರ್ಕರ್
ಹಿಂದೂ ವಿರೋಧಿ, ಹಿಂದೂ ವಿರೋಧಿ. ಸಾವರ್ಕರ್ ಅವರನ್ನು ರತ್ನಗಿರಿಗೆ ಬಾರದ ಹಾಗೆ ನಿಷೇಧ ಹೇರಬೇಕು.
ಅವರನ್ನು ಹೊರಗೆ ಹಾಕಬೇಕು.
ಸಾವರ್ಕರ್ ಸಾವರ್ಕರ್
ಹೊರಗೋಗ್ಬೇಕು, ಹೊರಗೋಗ್ಬೇಕು.
ಏನು ಬಂಧುಗಳೇ, ನಾನು ರತ್ನಗಿರಿಯಿಂದ ಹೊರಗೆ ಹೋಗಬೇಕೇನು?
ಬೇಡ, ಊರ್ ಬಿಟ್ಟು ಹೋಗುವಂತ ತಪ್ಪು ನೀವೇನ್ ಮಾಡಿರಿ?
ಬೇಡ ಬುದ್ಧಿಯವರ, ಹೋಗ್ಬೇಡಿ.
ಬೇಡ ಬೇಡ.
ನೋಡಿ, ಇಲ್ಲಿ ಸಂಘರ್ಷಕ್ಕೆ ಯಾರು ಬಂದಿಲ್ಲ. ನಾವೆಲ್ಲ ಮನುಷ್ಯರೇ. ನೀವು ಕೂಡ. ನಾನೊಬ್ಬ ಬ್ರಾಹ್ಮಣನೇ. ಬ್ರಾಹ್ಮಣರು ಮಾತ್ರ ದೇವರಿಗೆ ಪೂಜೆ ಮಾಡಬೇಕು, ಮಂತ್ರ ಹೇಳಬೇಕು. ಇದೆಲ್ಲ ನಾವೇ ಮಾಡಿಕೊಂಡ ನಿಯಮ. ಚಾತುರ್ವರ್ಣ ಮಾಡಿಕೊಂಡಿದ್ದು ನಾವೇ ಅಲ್ಲವೇ?